ಈ ದಿನ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಪ್ರತಿಭಟನೆ ಉದ್ದೇಶ, ಸರ್ಕಾರಕ್ಕೆ ಏನ್ ಮನವಿ ಸಲ್ಲಿಸಿದ್ರೆ, ಏನ್ ಬೇಡಿಕೆ ಹೇಳಿ ಸರ್.
ಮೊನ್ನೆ ಸಿ ವಿ ರಾಮನ್ ನಗರ ಒಂದು ನಗರದಲ್ಲಿ, ಆ ಏರಿಯಾದಲ್ಲಿ ನಡೆದಂತಹ ಒಬ್ಬ ವಿಂಗ್ ಕಮಾಂಡರ್, ಸೇನೆಯ ಮುಖ್ಯಸ್ಥನ ಮತ್ತು ಚ- ನಮ್ಮ ಕನ್ನಡಿಗ ಹುಡುಗನ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನ ವಿರೋಧಿಸಿ ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ನೋಡಿ, ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿದ್ದೀವಿ, ಕನ್ನಡ ಪೊಲೀಸರು, ಕರ್ನಾಟಕ ಪೊಲೀಸರೇ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ಕನ್ನಡಿಗರನ್ನ ಮೊದಲನೇ ಟಾರ್ಗೆಟ್ ಮಾಡ್ತಾರೆ ಅಂತ ನೇರವಾಗಿ ಆರೋಪ ಮಾಡ್ತೀನಿ. ಯಾಕೆ ಅಂತ ಅಂದ್ರೆ ಉತ್ತರ ಭಾರತದವರು ಏನಾದ್ರೂ ಗಾಂಚಲಿ ಮಾಡ್ಕೊಳ್ಳಿ, ಅವ್ರು ಇಂಗ್ಲಿಷ್ ಅಲ್ಲಿ ಅಥವಾ ಹಿಂದಿಲಿ ಟಸ್ಸ ಪುಸ್ಸ ಅಂತ ಬರ್ಕೊಟ್ಬಿಟ್ಟು ಸಾಕು, ಅವ್ರನ್ನ ಹೈಪ್ ಮಾಡ್ಬಿಡ್ತಾರೆ, ನಮ್ಮನ್ನ ತಿರಸ್ಕಾರ ಮಾಡುವಂತ ಕೆಲಸ ಮಾಡ್ತಾರೆ. ವಧೆ ತಿಂದಿರೋನು ಕನ್ನಡಿಗ ವಿಕಾಸ್ ಕುಮಾರ್, ಒದ್ದೋನು ವಿಂಗ್ ಕಮಾಂಡರ್ ಶಿಲಾದಿತ್ಯ. ಅವನೇ ಹೊಡಿಬೇಕಾದಾಗ ಕೀ ಏನು ತಗಲಿ ಆ ಒಂದು ರಕ್ತ ಬಂದಿದೆ. ಆ ರಕ್ತ ಬಂದಿರೋದ್ನೆಯ ದೊಡ್ಡ ಹಗರಣದ ರೀತಿಯಲ್ಲಿ ತಗೋಬಿಟ್ಟು ಸಿಂಪತಿ ಗಿಟ್ಸ್ಕೊಳಕ್ಕೋಸ್ಕರ ವಿಡಿಯೋ ಮಾಡಿ ಒಬ್ಬ ಅಧಿಕಾರಿ, ಅವನು ವಿಂಗ್ ಕಮಾಂಡರು, ಏರ್ ಫೋರ್ಸ್ ನ ಮುಖ್ಯಸ್ಥ, ಒಬ್ಬ ಅಧಿಕಾರಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾನೆ, ಇದು ರಾಷ್ಟ್ರ ವ್ಯಾಪ್ತಿ ತಲುಪಬೇಕು ಅಂತ. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ಏನ್ ದಾಳಿ ಮಾಡವ್ರೆ, ಅವನಿಗೂ ಈ ವಿಂಗ್ ಕಮಾಂಡರ್ಗೂ ಏನ್ ವ್ಯತ್ಯಾಸ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಯೋಧರಾಗ್ಲಿ, ಪೊಲೀಸ್ನವರೇ ಆಗ್ಲಿ, ರಾಜಕಾರಣಿಗರಾಗ್ಲಿ, ರಾಜ್ಯವನ್ನ ದೇಶವನ್ನ ಸುಭದ್ರ ಮಾಡ್ಲಿಕ್ಕೆ ಅವರ ಪ್ರಾಣವನ್ನ ತ್ಯಾಗ ಮಾಡಾದ್ರೂ ಸಹ ನೆಮ್ಮದಿಯ ವಾತಾವರಣ ಕಲ್ಪಿಸ್ಲಿಕ್ಕೆ ಮಾಡ್ಬೇಕೇ ವಿನಃ ಇವನು ಒಂದು ಹಗರಣವನ್ನ ಸೃಷ್ಟಿ ಮಾಡಬೇಕು, ಕನ್ನಡಿಗರ ಮೇಲೆ ಹಲ್ಲೆ ಮಾಡಬೇಕು. ಅದು ಏನು ಬಳಸ್ ಬಳಸಿರೋ ಪದ ಏನು? ಕನ್ನಡಿಗ ಪೀಪಲ್, ಕನ್ನಡ ಪೀಪಲ್ ಅಂತವ್ರೆ. ಒಂದೇ ಒಬ್ಬನ ಏನಿದ್ರು ಟಾರ್ಗೆಟ್ ಆ ಒಬ್ಬ ಒಬ್ಬ ಹುಡುಗನ ಮೇಲೆ ಇರ್ಬೇಕಾಗಿತ್ತು. ಕನ್ನಡದವ್ರು ಎಲ್ಲಾರ್ನೂ ಒಂದು ವಿಲನ್ ರೀತಿ ಬಿಂಬಿಸಿ ಇವನು ತಾನು ಹೀರೋಯಿಸಂ ತೋರ್ಸ್ಕೊಳಕ್ ಹೋಗಿದ್ದಾನೆ. ಇವನು ಏರ್ ಫೋರ್ಸ್ ನಲ್ಲಿ ಇರ್ತಕ್ಕಂತ ಅಧಿಕಾರಿ ಒಬ್ಬ ಗುಂಡನ ರೀತಿಯಲ್ಲಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದನ್ನ ನಾವು ಕನ್ನಡ ಪರ ಹೋರಾಟಗಾರರು, ರೈತ ಪರ ಹೋರಾಟಗಾರರು, ಕಾರ್ಮಿಕ ಪರ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರು ಎಲ್ಲರೂ ಸಹ, ದಲಿತ ಪರ ಹೋರಾಟಗಾರರು ಎಲ್ಲರೂ ಸೇರ್ಕೊಂಡು ಒಂದು ಹೋರಾಟ ಮಾಡಿದ್ರು. ಈ ಘಟನೆಯನ್ನ ಖಂಡಿಸ್ತೀವಿ. ಈ ಕೂಡಲೇ ಆ ಶಿಲಾದಿತ್ಯನನ್ನ ಬಂಧನವನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಆಗ್ರಹವನ್ನ ಮಾಡ್ತೀವಿ.
ಆ, ಸರ್, ಇದು ಕೆಲವೊಂದಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಾರೆ, ಕೆಲವೊಂದಷ್ಟು ಜನ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಕಮಾಂಡರ್ ಏನೋ ತಪ್ಪಿಲ್ಲ, ಅವ್ರದ್ದೊಂದೇ ತಪ್ಪಿದೆ. ಕೆಲವೊಂದಷ್ಟು ಜನ ಇದೆ, ಅವ್ರಿಗೊಂದು ತಪ್ಪಿಲ್ಲ, ಇವ್ರದೇ ತಪ್ಪಿದೆ. ಬಹಳ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಸರ್.
ಇವತ್ತು ಯಾರಾದ್ರೂ ವಿಡಿಯೋ ಮಾಡ್ತಾರೆ ಅಂತ ಅಂದ್ರೆ ಅವ್ರ ಪರವಾಗಿ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಸಿ ಸಿ ಕ್ಯಾಮ್ರಾದಲ್ಲಿ ಸರಿಯಾಗಿರ್ತಕ್ಕಂಥ ದೃಶ್ಯ ಇವು. ಯಾಕೆಂದ್ರೆ ಆ ಒಂದು ಸ್ಥಳಕ್ಕೆ ಹುಡುಗ ಬರ್ತಾನೆ ಅಂದ್ಬಿಟ್ಟು ಸಿ ಸಿ ಕ್ಯಾಮ್ರಾಗೂ ಗೊತ್ತಿಲ್ಲ, ಸಿ ಸಿ ಕ್ಯಾಮ್ರಾ ಹಾಕ್ತವ್ರಿಗೂ ಗೊತ್ತಿಲ್ಲ. ಅವನೇನು ಆ ಸಿ ಸಿ ಕ್ಯಾಮ್ರಾದಲ್ಲಿ ಆಧಾರಿತ ದೃಶ್ಯಗಳನ್ನು ನೋಡ್ಕೊಂಡು ಇವತ್ತು ಎಫ್ I R ಆಗಿರ್ತಕ್ಕಂಥದ್ದು. ಹಾಗಾಗಿ ಪರ ವಿರೋಧ ಮಾತಾಡ್ಲಿಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ.
ಆ ನಮ್ಮ ಕನ್ನಡಿಗರ ಪರ ತಪ್ಪು, ಕನ್ನಡಿಗ ಹುಡುಗ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಲಿ, ನಾವೇನೋ ಅವ್ರ ಪರವಾಗಿ ಇವ್ರ ಪರವಾಗಿ ಅಂತಲ್ಲ, ನ್ಯಾಯದ ಪರವಾಗಿದ್ದೀವಿ. ವಿಂಗ್ ಕಮಾಂಡರ್ ಅವನು ಗುದ್ದಿರ್ತಕ್ಕಂಥ ಶೈಲಿ ನೋಡಿದ್ರ, ಈ ಕುತ್ತಿಗೆ ಇಸ್ಕುವಂತ ಒಂದು ಕೆಲಸವನ್ನ ಹಿಂದಿಡ್ಕೊಂಡ ಕುತ್ತಿಗೆ ಇಸ್ಕೋಕ್ ಹೋಗವನೆ, ಮತ್ತೆ ಕೆಳಕ್ಕೆ ಬಿದ್ದಂತ ಕನ್ನಡಿಗನನ್ನ ಕಾಲಿನಿಂದ, ಬೂಟ್ ಕಾಲಿಂದ, ಚಪ್ಪಲಿ ಕಾಲಿಂದ ತುಳಿಯುವಂತ ಒಂದು ಕೆಲಸವನ್ನ ಮಾಡಿದ್ದಾನೆ. ಬಿದ್ದವನ್ನ ಎತ್ತುತ್ತಾರೆ. ಯಾವ ದುಶ್ ನಮ್ಮ ದುಶ್ಮನ್ ಎದುರೋಗ್ಲಿ, ನಮ್ಮ ವಿರೋಧನೆ ಬಿದ್ದೋಗ್ಬಿಟ್ರೆ, ನಮ್ಮ ಶತ್ರುವನ್ನು ಬಿದ್ದೋಗ್ಬಿಟ್ರೆ ಅವನು ಸೋತ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ತೀವಿ. ಕುಸ್ತಿ ಪಂದ್ಯಾವಳಿ ನೋಡಿದೀವಿ, ಕುಸ್ತಿ ಪಂದ್ಯದಲ್ಲಿ ನಿಂತಿದ್ದಾಗ ಮಾತ್ರ ಪಂದ್ಯ ಬಿಟ್ರೆ ಬೆನ್ನು ಕೊಟ್ಟಾಗ ಪಂದ್ಯ ಅಲ್ಲಿಗೆ ಕ್ಲೋಸ್ ಅಷ್ಟೇನೆ, ಸೋತ ಅಂತ ತಿಳ್ಕೊಳ್ಳೋಣ. ಆ ಹುಡುಗ ಕೆಳಗ್ ಬಿದ್ದಿದ್ರು ಸಹ ಇವನು ಆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವನ್ ಏನ್ ಮಾಡೋನು, ಎಲ್ಲ ಒಂಚೂರು ಅವನಿಗೆ ಒಂಚೂರು ರಕ್ತ ಬಂದಿದೆ, ಇವನ್ಗೆ ಒಳೇಟ್ ಬಿದ್ದಿರ್ತಕ್ಕಂಥದ್ದು ಹುಡುಗನಿಗೆ. ಆ ಹುಡುಗನ್ನ ನಾವು ನೋಡ್ತಾ ಇದ್ವಿ, ಒಳೇಟ್ ಬಿದ್ದಿದೆ. ಪೊಲೀಸ್ನವರು ಆತನನ್ನ ಬಂಧನ ಮಾಡಿ ಈತನನ್ನ ಬಿಟ್ಟಿರ್ತಕ್ಕಂಥದ್ದು ನಮ್ಗೆ ಸಂಶಯಕ್ಕೆ ಎಡೆಯಾಗಿದೆ. ಮುಖ್ಯಮಂತ್ರಿಗಳು ಯಾಕೆ ಸ್ಪಂದಿಸಿದ್ರು ಇವತ್ತು? ಮುಖ್ಯಮಂತ್ರಿಗಳೇನು ಅವರು ಹಿಂದಿಯರ ಪರ ಅಥವಾ ಕನ್ನಡ ಪರವ? ನ್ಯಾಯದ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಚಕಾರವನ್ನ ಎತ್ತಿ ಆ ಒಂದು ಆ ಕನ್ನಡಿಗರ ಮೇಲೆ ಕನ್ನಡಿಗರನ್ನ ವಿಲನ್ ರೀತಿ ಬಿಂಬಿಸ್ಲಿಕ್ಕೆ ಹೋಗಿರ್ತಕ್ಕಂಥ ಆ ಹಿಂದಿ ಒಳ ಮುಟ್ಟಾಳುವನ್ನ ಬಂಧನ ಮಾಡ್ಬೇಕು ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿಗಳಿಗೂ ಸಹ ಚಕಾರವನ್ನ ಎತ್ತಿದ್ದಾರೆ. ಹಾಗಾಗಿ ಪರ ವಿರೋಧದ ಪ್ರಶ್ನೆ ಇಲ್ಲ, ನ್ಯಾಯದ ಪರವಾಗಿ ಅನ್ಯಾಯದ ವಿರುದ್ಧವಾಗಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅವನನ್ನ ಕೂಡಲೇ ಬಂಧನ ಮಾಡ್ಲಿಲ್ಲ ಅಂತ ಅಂದ್ರೆ ಆ ಬೈಯಪ್ಪನಹಳ್ಳಿ ಠಾಣೆಯ ಮುಂಭಾಗದಲ್ಲಿ ನಾವೆಲ್ಲ ಹೋರಾಟಗಾರರು ಅಲ್ಲಿ ಹೋಗಿ ಪ್ರತಿಭಟನೆ ಮಾಡೋ ಮುಖೇನವಾಗಿ ಬಂಧನಕ್ಕೆ ಒಂದು ಆಗ್ರಹವನ್ನ ಮಾಡ್ತೀವಿ ತಮ್ಮ ವಾದ್ಯ ಮಾಧ್ಯಮದ ಮುಖೇನವಾಗಿ.
ಸರ್, ಈ ಸಂದರ್ಭದಲ್ಲಿ ಈ ಪ್ರಶ್ನೆ ಕೇಳಬಾರ್ದು, ಆಗ ಒಂದು ಪ್ರಶ್ನೆ ಕೇಳ್ತೀನಿ. ಒಂದು ಏನು ಅಭ್ಯಂತರ ಇಲ್ಲಾಂದ್ರೆ ಒಂದು ಪ್ರಶ್ನೆ ಕೇಳ್ತೀನಿ.
ಕೇಳ್ಬೇಕು ಕೇಳ್ಬೋದು, ನೀವು ಏನ್ ಬೇಕಾದ್ರೆ.
ಈಗ ಮೇಲ್ ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡರು ಬಹಳಷ್ಟು ಸಾಮಾಜಿಕ ಕಳಕಳಿ, ಬಹಳ ಏನ್ ಜಾತಿ ಮತ ಭೇದ ಭಾವ ಇದ್ರೆ ತಾವು ಆ, ಅಭಿವೃದ್ಧಿ ಕಾರ್ಯ ಮತ್ತೆ ಬಡವರಿಗೆ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದೀರಾ. ನಿಮ್ಮ ಸ್ನೇಹಿತರಾಗ್ಲಿ ನಿಮ್ಮ ಬಳಗ ಆಗ್ಲಿ ಅವ್ರು ಏನ್ ಹೇಳ್ತಾರೆ, ಆ, ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡರು ಯಾವ್ದಾದ್ರು ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡು ಅವರೊಂದು ಒಂದು ಒಳ್ಳೆ ಉನ್ನತ ಮಟ್ಟದಲ್ಲಿ ಯಾವ್ದಾದ್ರು ಒಂದು ಮಂತ್ರಿ ಸ್ಥಾನ ತಗೊಂಡು ಒಂದು ಬಡವ್ರ ಪರ ಧ್ವನಿ ಎತ್ಬೋದು ಅಂತ ಹೇಳ್ತಾರೆ ಸರ್. ಈ ಸಂದರ್ಭದಲ್ಲಿ ಅದ್ರ ಬಗ್ಗೆ ತಾವೇನಾದ್ರು ಹೇಳಿ ಸರ್.
ನನಗೆ ಆ ಅಭಿಮಾನಕ್ಕೆ ಖುಷಿ ಪಡ್ತೀನಿ. ನಾವು ರಾಜಕೀಯಕ್ಕೆ ಏನಾದ್ರೂ ಹೋಗೋದಾಗಿದ್ರೆ ಇಷ್ಟೊತ್ತಿಗೆ ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿ ವಿಲೀನ ಆಗ್ಬಿಡ್ತಿದ್ದೋ. ಈಗ ಸರಿಸುಮಾರು ನಲವತ್ತೊಂಬತ್ತು ವರ್ಷ ವಯಸ್ಸಾಯ್ತಾ ಇದೆ ನನಗೆ. ಇನ್ನೇನು ಟುವರ್ಡ್ಸ್ ಫಾರೆಸ್ಟ್ ಅಂತೀವಿ ನಾವು, ಕ- ಕಾಡ್ ಕಡಿಕೆ ಅಲ್ವಾ, ಹಾಫ್ ಸೆಂಚುರಿ ಆಗ್ಬಿಟ್ಟಿದೆ ಐವತ್ತು ವರ್ಷ. ಇನ್ನೇನ್ ಹಬ್ಬಬ್ಬ ಅಂತ ಆರೋಗ್ಯವಾಗಿ ಹತ್ತು ವರ್ಷ ಬದುಕಿದ್ರೆ ಸಾಕು. ನಮ್ಗೆ ರಾಜಕೀಯದಿಂದ ನಾವು ದೂರ ಇದ್ದೀವಿ. ನಾವು ಒಬ್ಬ ವ್ಯಕ್ತಿಗತವಾಗಿ ರಾಜಕೀಯ ಮಾಡ್ತೀವಿ. ಈಗ ಅಣ್ಣವರು ನಮ್ಮ ಸ್ನೇಹಿತರು ಯಾರಾದ್ರೂ ಆಗಿರ್ಲಿ, ಸಾಮಾಜಿಕ ಕಳಕಳಿಯ ಕೆಲಸ ಮಾಡ್ತಾರೆ ಅಂತಂದ್ರೆ ಅದು ಯಾವ್ದಾದ್ರು ಪಕ್ಷ ಆಗಿರ್ಲಿ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೆಲಸವನ್ನ ಮಾಡ್ತೀವಿ, ಬೆಂಬಲಿಸುವಂತ ಒಂದು ಕೆಲಸ ಮಾಡ್ತೀವಿ. ಅಥವಾ ಯಾವುದೇ ಪಕ್ಷದಲ್ಲಿದ್ರೆ ನಮ್ಮ ಸ್ನೇಹಿತನೇ ಅದರಲ್ಲಿ ದುಷ್ಟ ಆಗಿದ್ರೆ, ಭ್ರಷ್ಟಾಚಾರ ಇದ್ರೆ ಅವರ ವಿರುದ್ಧವಾಗಿ ಹೋರಾಟ ಮಾಡುವಂತ ಒಂದು ಕೆಲಸವನ್ನ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಚುನಾವಣೆಗೆ ಇಳಿಯೋದೇ ಇಲ್ಲ.
ಏನೊಂದು ಅವ್ರ ಅವರ ಅಭಿಮಾನಕ್ಕೆ ನಿಮ್ಗೆ ಹೇಳ್ತಾರೆ, ಅವರು ಒಂದು ಹಾರ್ಟ್ಫುಲ್ ಹೇಳ್ತಾ ಇದ್ದಾರೆ ಸರ್. ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡರು ನಿಂತ್ರೆ ಒಂದು ಸಾಮಾಜಿಕವಾಗಿ ಒಂದು ಅಭಿವೃದ್ಧಿ ಪಡಿಸ್ತಾರೆ, ಒಂದು ಬಡವರ ಪರ ಧ್ವನಿ ಎತ್ತುತ್ತಾರೆ ಅಂತ ಒಂದು ಅಭಿಮಾನದಿಂದ ಹೇಳ್ತಾರೆ. ಅವರ ಅಭಿಮಾನಕ್ಕೋಸ್ಕರ ಯಾವ್ದಾದ್ರು ಒಂದು ಪಕ್ಷಗಳನ್ನು ವಿಲೀನ ಆಗ್ಬೋದೇನೋ ಅನ್ಸುತ್ತೆ.
ನಾವ್ ಹೇಳ್ತೀವಿ ಅದ್ರ ಬಗ್ಗೆ ಅಭಿಪ್ರಾಯ ಸರ್.
ಇದು ಸತ್ಯ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿನಂದ ಅಭಿಮಾನಕ್ಕೆ ಅವ್ರಿಗೆ ಅಭಿಮಾನ ಅಭಿನಂದನೆಗಳನ್ನ ತಿಳಿಸ್ತೀವಿ. ಯಾಕೆ ಅಂತ ಅಂದ್ರೆ ಇವತ್ತು ರಾಜಕಾರಣಿಗಳು ಮಾಡ್ಲಿಕ್ಕೆ ಆಗದ ಕೆಲಸವನ್ನ ನಾವು ಮಾಡಿಸಿದೀವಿ, ಸಂಘಟನೆಗಳು ಮಾಡಿಸಿದೀವಿ. ರಸ್ತೆಗಳು ಹದಗೆಟ್ಟಿವೆ. ರಸ್ತೆಗೂ ಕನ್ನಡ ಪರ ಹೋರಾಟಗಾರರಿಗೂ ಏನ್ ಸಂಬಂಧ? ರಸ್ತೆಗೂ ರೈತ ಸಂಘದ ಅಧ್ಯಕ್ಷನಿಗೆ ಏನ್ ಸಂಬಂಧ? ರಾಜಕಾರಣಿಗಳು ಮಾಡ್ಬೇಕು, ಕಾಂಟ್ರಾಕ್ಟರ್ ಮಾಡ್ಬೇಕು. ಇವತ್ತು ಮೇಲ್ಕೋಟೆ ಮಂಡ್ಯ ರಸ್ತೆ ಹಾಳಾಗೋಗ್ಬಿಟ್ಟಿದೆ. ವೈರಮುಡಿ ಉತ್ಸವ ಬರ್ತದೆ, ಅಲ್ಲೇ ಆಯ್ತು. ಆ ರಸ್ತೆಯನ್ನ ಸರಿಪಡಿಸಿ, ನನ್ಗೇನ್ ಗುತ್ತಿಗೆ ಕೊಡಿ ಅಂತ ಕೇಳಿಲ್ಲ ನಾನು, ರಸ್ತೆ ಪಡಿಸಿ ಅಂತ ಅಂದ್ಬಿಟ್ಟು ಶಾಸಕನ ವಿರುದ್ಧವಾಗಿ, ಸಂಸದನ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಚಕಾರ ಎತ್ತೋದಕ್ಕೆ ಇವತ್ತು ರಸ್ತೆ ಸರಿಪಡಿಸ್ತಾವ್ರೆ. ಆಮೇಲೆ ಪ್ರವಾಸಿ ಸ್ಥಾನಗಳಲ್ಲಿ ಎಣ್ಣೆ ಕುಡಿದು ಮಜಾ ಮಾಡ್ತಾವ್ರೆ ಅಂದ್ಬಿಟ್ಟು ವಿಡಿಯೋ ಮಾಡಾಕಿದ್ದೀನಿ. ಇವೆಲ್ಲ ಸಾಮಾಜಿಕ ಕಳಕಳಿಯ ಕೆಲಸ. ಹಾಗಾಗಿ ಅಂತ ಸಾಮಾಜಿಕ ಕಳಕಳಿಯ ಕೆಲಸ, ಅಭಿವೃದ್ಧಿಯ ಕೆಲಸಗಳು ಮತ್ತೆ ರಾಜಕಾರಣಿಗಳು ಮತ್ತೆ ಸರ್ಕಾರ ಮಾಡ್ಲಿಕ್ಕೆ, ಅಧಿಕಾರಿಗಳು ಮಾಡಲಿಕ್ಕೆ ಆಗದ ಕೆಲಸಗಳನ್ನ ನಾವೆಲ್ಲ ಕನ್ನಡ ಪರ ಹೋರಾಟಗಾರರು ಚಕಾರ ಎತ್ತಿ ಧ್ವನಿ ಎತ್ತಬೇಕು. ಧ್ವನಿ ಎತ್ತುವಂತ ಕೆಲಸ, ಧೈರ್ಯವಾಗಿ ಧ್ವನಿ ಎತ್ತುವಂತ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಅದಕ್ಕೆ ಕೆಲವರು ಸ್ಪಂದಿಸ್ತಾರೆ, ಕೆಲವರು ವಿರೋಧನ ವ್ಯಕ್ತಪಡಿಸ್ತಾರೆ. ಯಾರು ವಿರೋಧ ಪಡಿಸ್ತಾರೆ? ರಾಜಕೀಯ ಪಕ್ಷದ ಚೇಲಗಳು, ಆಮೇಲೆ ಯಾವುದೋ ಒಂದು ಪಕ್ಷದ ಚೇಲಗಳು ಆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ನಮ್ಗೆ ನಾವ್ ಹೇಳ್ತಕ್ಕಂಥದ್ದು, ನೀವು ಎಲ್ಲಾದ್ರೂ ಇರಿ, ಒಳ್ಳೆ ಕೆಲಸ ಮಾಡಿದಾಗ ಯಾರಾದ್ರೂ ಮಾಡಿರ್ಲಿ, ಅವ್ರು ಆದಿಲ್ ಹೋಗೋರು ಯಾರಾದ್ರೂ ಮಾಡಿರ್ಲಿ, ಒಳ್ಳೆ ಕೆಲಸ ಮಾಡಿದವ್ರಿಗೆ ಪ್ರಶಂಸೆ ವ್ಯಕ್ತಪಡಿಸುವಂತ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಜನದ ಒಂದು ಆ, ಅಭಿಮಾನಕ್ಕೆ ನಾನು ಋಣಿಯಾಗಿರ್ತೀನಿ ಅಂತ ನಿಮ್ಮ ಮಾಧ್ಯಮದ ಮುಖೇನವಾಗಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.